ಮನಸ್ಸಿದ್ದರೆ ಮಾರ್ಗ ಪ್ರಬಂಧ. ಪೀಠಿಕೆ. ಮಾನವನ ಜೀವನದಲ್ಲಿ ಯಶಸ್ಸನ್ನು ಪಡೆಯಬೇಕಾದರೆ ಅವನಿಗೆ ಮನೋಬಲ, ಧೈರ್ಯ ಮತ್ತು ಸಂಕಲ್ಪ ಅತ್ಯಗತ್ಯ. ಮನಸ್ಸಿದ್ದರೆ ಮಾರ್ಗ ಎಂಬ ನುಡಿ ನಮ್ಮ ಬದುಕಿನ ಸಾರವನ್ನು ಹೇಳುತ್ತದೆ. ಅಂದರೆ ಒಬ್ಬ ವ್ಯಕ್ತಿಯು ಮನಸ್ಸು ಮಾಡಿದರೆ ಯಾವುದೇ ಅಸಾಧ್ಯವಾದ ಕೆಲಸವನ್ನು ಮಾಡಬಲ್ಲನು. ಗಾದೆ ವೇದಗಳಿಗೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಇವು ಹಿರಿಯರ ಅನುಭವದ ಮಾತುಗಳು. ಮಾನವನ ಜೀವನದಲ್ಲಿ ಅನೇಕ ಅಡೆತಡೆಗಳು, ಕಷ್ಟಗಳು ಹಾಗೂ ವಿಫಲತೆಗಳು ಬರುತ್ತವೆ. ಆದರೆ ಮನಸ್ಸು ಬಲವಾಗಿದ್ದರೆ ಆ ಎಲ್ಲ ಅಡಚಣೆಗಳು ಮೀರಿ ತನ್ನ ಯಶಸ್ಸನ್ನು ಪಡೆದುಕೊಳ್ಳಬಹುದು. ಯಾವುದೇ ವ್ಯಕ್ತಿ ಕೆಲಸ ಮಾಡಲು ಮೊದಲು ಮನಸ್ಸು ಮಾಡಬೇಕು. ನಂತರ ಮಾರ್ಗ ಅಥವಾ ದಾರಿ ತಾನಾಗಿಯೇ ಸಿಗುತ್ತದೆ. ಯಶಸ್ಸು ಪಡೆಯಲು ಮೊದಲು ಮನಸ್ಸು ಮಾಡುವುದು. ಉದಾಹರಣೆಗೆ, ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯಕ್ಕಾಗಿ ಅಹಿಂಸೆಯೇ ಮಾರ್ಗವನ್ನು ಹಿಡಿದರು. ಅವರ ದೃಢ ಸಂಕಲ್ಪವೇ ಭಾರತಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿತು. ಹೆಚ್ಚು ವಿದ್ಯಾವಂತರು, ವಿಜ್ಞಾನಿಗಳು, ಕ್ರೀಡಾಪಟುಗಳು ಎಲ್ಲರೂ ತಮ್ಮ ಗುರಿಯನ್ನು ಸಾಧಿಸಲು ಮನಸ್ಸು ಮಾಡಿ ಶ್ರಮಪಟ್ಟುವುದೇ ಕಾರಣ. ಎಡಿಸನ್ ಸಾವಿರ ಪ್ರಯತ್ನಗಳ ಬಳಿಕವೇ ವಿದ್ಯುತ್ ದೀಪವನ್ನು ಕಂಡುಹಿಡಿದರು. ಅವರು ಹಿಂತಿರುಗದೆ ಮನಸ್ಸು ಮಾಡಿ ಪ್ರಯತ್ನ ಪಟ್ಟಿದ್ದರಿಂದಲೇ ಯಶಸ್ಸು ಅವರ ಕೈ ಸೇರಿತು. ಹೀಗಾಗಿ ಯಾವುದೇ ಕಾರ್ಯದಲ್ಲೂ ಮನಸ್ಸು ಮಾಡಿದರೆ ಮಾರ್ಗ ಸ್ವಯಂ ದೊರೆಯುತ್ತದೆ. ಮನಸ್ಸಿಲ್ಲದವರಿಗೆ ದೊಡ್ಡ ಅವಕಾಶಗಳು ಬಂದರೂ ಫಲ ಸಿಗುವುದಿಲ್ಲ. ಮನಸ್ಸಿದ್ದರೆ ಮಾರ್ಗ ಎಂಬ ನುಡಿ ನಮಗೆ ಪ್ರೇರಣೆ ಮತ್ತು ಅಮೂಲ್ಯ ಸಂದೇಶ. ಮನಸ್ಸು ದೃಢವಾಗಿದ್ದರೆ ಅಸಾಧ್ಯವೆಂಬುದೇ ಇಲ್ಲ. ಹೀಗಾಗಿ ನಾವು ನಮ್ಮ ಗುರಿಯನ್ನು ನಿಶ್ಚಯಿಸಿ ಧೈರ್ಯ ಮತ್ತು ಶ್ರಮದ ಮೂಲಕ ಯಶಸ್ಸಿನ ದಾರಿಯಲ್ಲಿ ಮುಂದುವರಿಯಬೇಕು.